ನೀವು ಸರ್ಕಾರದವ್ರು ಕೇಳಬೇಕು, ನಾನು ಸರ್ಕಾರದಲ್ಲಿ ಇಲ್ಲ.
ಸರ್, ಅದರ ಒಂದು ಭಾಗ ಅಲ್ವಾ ಸರ್?
ಅಲ್ಲ, ಇಲ್ಲ ಇಲ್ಲ ಇಲ್ಲ, ಅದ್ರ ಹೊರಗಡೆ ಇದ್ದೀನಿ ನಾನು. ನೀವು ಅವ್ರನ್ನೇ ಕೇಳಬೇಕು, ನಿಗಮ ಮಂಡಳಿ ಯಾವ್ಯಾವ ಮಾನದಂಡ ಇಟ್ಕೊಂಡು ಇವರು ನಿಗಮ ಮಂಡಳಿ ಮಾಡ್ತಾ ಇದ್ದಾರೆ ಅಂತ. ನನಗೆ ಗೊತ್ತಿಲ್ಲ ಅವ್ರು ಯಾವ ಮಾನದಂಡ ಇಟ್ಕೊಂಡು ನಿಗಮ ಮಂಡಳಿ ಮಾಡ್ತಾ ಇದ್ದಾರೆ ಅಂತ. ಅವ್ರು ಮಾಡ್ತಾರೆ ಅನ್ನೋದೂ ಗೊತ್ತಿಲ್ಲ, ಅದು ನಿಂತಿರೋದು ಗೊತ್ತಿಲ್ಲ, ಮುಂದೆ ಆಗೋದು ಗೊತ್ತಿಲ್ಲ.
ಸರ್,
ನಾವು ಸರ್ಕಾರದಿಂದ ಹೊರಗಡೆನೇ ಇದ್ದೀನಿ. ನಮ್ಮ ಸರ್ಕಾರ ಪಕ್ಷದ ಸರ್ಕಾರ, ಪಕ್ಷ ನಮ್ಮದು. ಪಕ್ಷವನ್ನು ಎಷ್ಟು ಕಾನ್ಫಿಡೆನ್ಸ್ ತಗೊಂಡು ಮಾಡ್ತಾರೆ ಅನ್ನೋದು ಅವ್ರಿಗೆ ಬಿಟ್ಟಿರೋದು. ನಾನು ಯಾಕೆ ನಾನು ಯಾಕೆ ಕಾಂಗ್ರೆಸ್ ಮೇಲೆ ಅಸಮಾಧಾನ
ಮೊದಲಿಂದನೂ ನಿಮಗೆ
ಅಲ್ಲ ಸರ್, ಅಧಿಕಾರ ಸ ತರ ಸಂದರ್ಭದಲ್ಲಿ ನೀವು.
ಆಗಲಿ? ಕಾಂಗ್ರೆಸ್ ಮೇಲೆ ಅಸಮಾಧಾನ ಅಂತ ಹೇಳಬೇಡಿ.
ಕಾಂಗ್ರೆಸ್ ಕಾಂಗ್ರೆಸ್ ಮುಖಂಡರುಗಳು.
ನಾನು ಸೇರಿದವನು ವಿದ್ಯಾರ್ಥಿ ದೆಸೆಯಿಂದ ಕಾಂಗ್ರೆಸ್ಸಲ್ಲಿ ಸೇರಿರ್ತಕ್ಕಂಥವನು. ಅಧಿಕಾರಕ್ಕೆ ಇದಕ್ಕೆ ನಾನು ವಲಸೆ ಪ್ರಾಣಿ ಅಲ್ಲ. ಅಧಿಕಾರಕ್ಕೆ ಇನ್ನೊಂದು ಇದಕ್ಕೆಲ್ಲ ಬೇರೆ ಪಕ್ಷಗಳನ್ನ ಬದಲಾವಣೆ ಮಾಡೋನಲ್ಲ. ಆ ಪ್ರಶ್ನೆ ನೀವು ಕೇಳಬಾರ್ದಾಗಿತ್ತು ನನ್ನನ್ನು. ಕಾಂಗ್ರೆಸ್ಸಲ್ಲಿ ಕೆಲವರು ಅವ್ರದ್ದೇ ಕಾಂಗ್ರೆಸ್ ಅಂತ ಇದ್ದಾರೆ, ಅದ್ರ ಬಗ್ಗೆ ಅಷ್ಟೇ ನಮ್ಮ ಅಸಮಾಧಾನ. ಅದು ಸಮಾಧಾನ ಅಸಮಾಧಾನ ಅದು ತಿಳ್ಕೊಂಡವ್ರಿಗೆ ಗೊತ್ತಾಗುತ್ತೆ.
ವಲಸೆ ಬಂದಿರೋದು ಸರ್.
ಸಿಟ್ಟು ನನಗೆ ಯಾಕೆ? ಅವ್ರದ್ದು ರಾಜ್ಯದ ಮುಖ್ಯಮಂತ್ರಿಗಳು, ಸೊ ಸಿಟ್ಟು ನನಗೆ ಯಾಕೆ ಆಗಬೇಕು ಅವ್ರ ಮೇಲೆ?
ಅವರು ಕಾಂಗ್ರೆಸ್ ಪಕ್ಷಕ್ಕೆ ವಲಸೆ ಬಂದಿರೋರಲ್ಲ ಸರ್.
ಅದಿರ್ಬೋದು, ಇರ್ಬೋದು.
Suddi eighteen ಸದಾ ನಿಮ್ಮೊಂದಿಗೆ.